ಯಲ್ಲಾಪುರ ಪಟ್ಟಣದ ನಾಯಕನಕೆರೆಯ ಶಾರದಾಂಬಾ ಸಂಸ್ಕೃತ ಪಾಠಶಾಲೆಯ ವತಿಯಿಂದ ಆಯೋಜಿಸಲಾದ ವಸಂತ ವೇದ ಶಿಬಿರಕ್ಕೆ ರವಿವಾರ ವಿದ್ವಾನ್ ಗೋಪಾಲಕೃಷ್ಣ ಭಟ್ ಹಂಡ್ರಮನೆಯವರು ಚಾಲನೆ ನೀಡಿದರು. ಸಂಕಲ್ಪ ಸೇವಾ ಸಂಸ್ಥೆಯ ಅಧ್ಯಕ್ಷ ಪ್ರಮೋದ್ ಹೆಗಡೆ, ಶಾರದಾಂಬಾ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಉಮೇಶ್ ಭಾಗವತ್ ಮುಂತಾದವರು ಶಿಬಿರದ ಕುರಿತು ಮಾತನಾಡಿದರು.
ಒಂದು ದೀಪವನ್ನು ಹಚ್ಚಿದಂತಹ ಸಂಸ್ಥೆಗೆ ಮೂಲ ಕಾರಣೀಕರ್ತರಾದ ಗುರುಗಳನ್ನು ನಾವು ಸ್ಮರಣೆ ಮಾಡಬೇಕು. ಗುರುಗಳು ಬಂದ ನಂತರ ಇಂತಹ ವೇದ ಶಿಬಿರಗಳನ್ನು ಪ್ರಾರಂಭ ಮಾಡಿದರು. ಸಾಮಾನ್ಯವಾಗಿ 25 ವರ್ಷಗಳ ಅವಧಿಯ ಅವರ ಕಾಲದಲ್ಲಿ ಎಲ್ಲ ಕಡೆಗೆ ಈ ವೇದ ಶಿಬಿರಗಳನ್ನು ನಡೆಸಿದರು.
ಶ್ರೀಮಂತ ಭಾಷೆಯನ್ನು ಕಲೀಲಿಕ್ಕೆ ಹೊರಟಿದ್ದೀರಿ. ವೇದದ ಅಧ್ಯಯನ ಮಾಡಿ ಜಗತ್ತನ್ನು ನೋಡುವಂಥ ದೃಷ್ಟಿಕೋನ ಬೆಳೆಸ್ಕೊಳ್ಳಿ. ಒಳ್ಳೆಯ ಅವಕಾಶ. ನನಗೆ ಕೊನೆಯದಾಗಿ ಶಾರದಾಂಬಾ ದೇವಸ್ಥಾನದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಬೇಕು.
ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಅಡಿಕೆ ವರ್ತಕರ ಸಂಘದ ಅಧ್ಯಕ್ಷ ರವಿ ಹೆಗಡೆ, ಪ್ರಮುಖರಾದ ಸುಬ್ರಹ್ಮಣ್ಯ ಹೆಗಡೆ, ಜಗದೀಶ್ ದೀಕ್ಷಿತ್, ವೆಂಕಟರಮಣ ಭಟ್ ಮುಂತಾದವರು ಪಾಲ್ಗೊಂಡಿದ್ದರು. ಡಾಕ್ಟರ್ ಶಿವರಾಮ್ ಭಟ್ ಮಣ್ಕುಳಿ ನಿರ್ವಹಿಸಿದರು. ನೂರಾರು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. GN Bhat Tattigadde, e-yellapur Digital News, Yellapur. ಪ್ರಮುಖ ಸುದ್ದಿಗಳ ದೃಶ್ಯಾವಳಿಗಳ ವೀಕ್ಷಣೆಗಳಿಗಾಗಿ e-yellapur Digital News YouTube channel subscribe ಮಾಡಿ. ಸುದ್ದಿ, ಪ್ರಕಟಣೆ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ.